Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ದೇಶಕ್ಕೆ ಅನ್ನ ಹಾಕು ರೈತನಿಗೆ ಯಾಕರೆ ಇಂಥ ಕಷ್ಟ ಕಾಲಗಳು ಬರ್ತಾವು? ಸರ್ಕಾರಗಳ ಅಥವಾ ನಮ್ಮಿಂದ ಲಾಭ ತಗೊಳ್ಳೋರ ನಮ್ಗೆ ಯಾಕೆ ಹಿಂಗೆ ಕೆಂಗನ್ ಬೀರ್ತಾರಂತ ಇನ್ನೂ ಗೊತ್ತಾಗವತ್ತು. ರಾಜ್ಯದ ಎಲ್ಲ ಖಾಸಗಿ ಮತ್ತು ಸಹಕಾರಿ ಸಕ್ರೆ ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ಕಳಕಳಿ ವಿನಂತಿ. ಕಬ್ಬು ಕಳಿಸಿದ 14 ದಿವಸದೊಳಗೆ ನೀವು ಬಿಲ್ ಕೊಡಬೇಕಂತ ಒಂದು ಕಾನೂನು ಆಗೈತಿ. ಆದರೆ ಇವತ್ತು ದೀಡ್ ತಿಂಗಳ ಗಂಟ್ಲೆ ಆದರೂ ಇನ್ನೂ ಕೆಲವೊಂದು ತೊಡೆ ಮಂದಿ ಸಕ್ರೆ ಫ್ಯಾಕ್ಟ್ರಿಯವ್ರ ಹಾಕಿದಂಗೆ ಮಾಡತ್ತಾರೆ ಬಿಲ್. ಇನ್ನೂ ತೊಡೆ ಮಂದಿ ಆ ಕಡೆ ಲಕ್ಷ್ಯ ಕೊಡುವಾರ. ಗೋಡಾವಣದಾಗ ಸಕ್ರೆ ಇಟ್ಕೊಂಡು ಸಕ್ರೆನೂ ಮಾರತ್ತಾರ. ಆದ್ರೆ ಈಗ ಒಟ್ಟಾರೆ 11, 12 ತಿಂಗಳ ನೀರು ಹಾಸಿ, ಗೊಬ್ಬರ ಹಾಕಿ, ಕಳೆ ತೆಗೆದ, ಅಲ್ಲಿ ಇಲ್ಲಿ ಸಾಲ ಮಾಡಿ, ಆ ಲಗಾಣಕ್ಕೆ ಮತ್ತು ಆ ತೋಡ್ನ್ಯವ್ರಿಗೆ ಲಗಾಣ ಕೊಟ್ಟು, ಬಡ್ಡಿಲೇ ರೊಕ್ಕ ಇಸದು ಕೊಟ್ಟ, ಆ ಬಡ್ಡಿಯವ್ರ ಮನೆಗಳಿಗೆ ಬರತ್ತಾರ. ನೀವು ಕಾಟಾ ಬಡದ್ದೇರೋ ಇಲ್ಲೊ ಆತ್ಮಾವಲೋಕನ ಮಾಡಿಕೋರಿ ಫ್ಯಾಕ್ಟ್ರಿ ಅವ್ರ. ಯಾಕಂದ್ರೆ ಇನ್ನು ನಾವಂಕೆ ಅದಕ್ಕೇನು ಹೇಳೋಕ್ಕಾಗೋದಿಲ್ಲ. ನೀವು ಆತ್ಮಾವಲೋಕನ ಮಾಡಿಕೋರಿ. ಮತ್ತು ರೈತಂದ ಯಾರ ತಿಂದಿರ್ತಾರಲ್ಲ, ಯಾವಾಗೂ ಉಜ್ಲಾಗೋದಿಲ್ಲ. ಮೊನ್ನೆ ಲಕ್ಷ್ಮಣ ಸವದಿ ಅವ್ರು ಹೇಳಿದ್ದಾರೆ, ನಿಮ್ಮ ವಂಶ ಏನೈತಲ್ಲ, ವಂಶ ವಂಶ ಮೂರ್ನಾಲ್ಕು ಜನ್ಮ ಆದರೂ ಅದು ಶಾಪ ತಟ್ಟತೈತೆ ಅಂತ ಹೇಳಿದ್ದಾರೆ. ರೈತರ ಶಾಪ ತಟ್ಟಿಸ್ಕೋಬ್ಯಾಡ್ರಿ. ಈ ಕೂಡಲೇ ನೀವು ಏನು ಕಳಿಸಿದಾರಲ್ಲ ಕಬ್ಬ, ರಾಜ್ಯದ ಯಾರು ಕೊಟ್ಟಿದ್ದಾರೆ ಚಲೋ, ಅದು ಕೊಡಲಿಲ್ಲ ಅಂದ್ರೆ ನೀವು ಎಲ್ಲರೇ ಇದನ್ನು ಮಾಡ್ಕ್ಯಾಸ ರೈತರಿಗೆ ಬಿಲ್ ಕೊಡೋದು ವ್ಯವಸ್ಥೆ ಮಾಡಿರಿ. ಯಾಕಂದ್ರೆ ಮುಂದೆ ಈಗ ಗೊಬ್ಬರ ಹಾಕಬೇಕಾಗೈತಿ, ಮಕ್ಕಳ ಮದುವೆಗಳ್ದಾತು, ರೇಷನ್ದವ್ರದ್ದಾತು, ಒಟ್ಟಾರೆ ಸಾಲಿ ಮಕ್ಕಳ ಫೀ ಆತು, ಕೊಡಬೇಕಾಗೈತಿ. ಅದನ್ನೆಲ್ಲ ಕಬ್ಬಿನ ಬಿಲ್ ಬರ್ಗುಡ್ದ ಕೊಡ್ತೇವಂತ ರಾಜ್ಯದ ರೈತರ ವಾಗ್ದಾನ ಮಾಡಿರ್ತಾರೆ. ಮತ್ತು ಅವರಿಗೆ ಮನ್ಯಾಗಿನ ಹೆಂಡತಿ ಮಕ್ಕಳ ಮ್ಯಾಗಿನ ಬಂಗಾರ ಒತ್ತೆ ಇಡಕ್ಕೆ ಹಚ್ಚಬೇಡ್ರಿ. ದಯಮಾಡಿ ಯಾರು ಹಾಕಿಲ್ಲಲ್ಲ, ಈ ಕೂಡಲೇ ರೈತರಿಗೆ ಅವ್ರ ಬಾಕಿ ಎಷ್ಟು ಉಳ್ದೈತಲ್ಲ ಕಬ್ಬಿನ ಬಿಲ್ಲ ಕೊಟ್ಟು ಬಿಡ್ರಿ. ಯಾಕಂದ್ರೆ ನೀವಂಕೆ ಯಾವ ಸಕ್ರೆ ಫ್ಯಾಕ್ಟ್ರಿ ಅವರು ಲುಕ್ಸಾನ್ದಾಗಿಲ್ಲ. ಆದ್ರೆ ರೈತರಿಗೆ ಒಂದು ನೀವು ಏನು ಕೊಡಬೇಕಾದದ್ದನ್ನು ಕೊಟ್ಟರೆ ರೈತ ಮತ್ತೆ ಮರ್ತು ಬಿಡ್ತಾನ. ಬಿಡಪ್ಪ, ಕ್ಷಮಾಗುಣ ಭಾಳ ಐತೆ ಒಂದು ರೈತನಲ್ಲಿ. ಅದಕ್ಕೆ ಎಲ್ಲ ಸಹಕಾರಿ ಸಕ್ರೆ ಫ್ಯಾಕ್ಟ್ರಿ ಅವ್ರ ಆ ಕಳಿಸಿದ ಬಿಲ್ ಕೊಡ್ರಿ, ಲಗಾಣಕ್ಕೆ ಬ್ಯಾಸೊತ್ತೈತೆ ಮಂದಿ. ಒಟ್ಟಾರೆ ರೈತನ ಮರಮರ್ಸಕ್ಕೆ ಹಚ್ಚಬೇಡ್ರಿ. ರಾಜ್ಯದ ಎಲ್ಲ ರೈತರ ಪರವಾಗಿ ನಿಮ್ಗೆ ಆಗ್ರಹನೂ ಮಾಡ್ತೀನೋ, ವಿನಂತಿ ಮಾಡ್ಕೋತೀನೋ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.